ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮಧ್ಯಾಹ್ನದಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತೇಳಿ. ನಮ್ಮ ಊರ ಕಡೆ ಇದನ್ನ ನಾವು ಅಡ್ಲಕಾಯಿ ಅಂತ ಹೇಳಿ ಅಭ್ಯಾಸ. ಇಲ್ಲೆಲ್ಲ ನಾರ್ಮಲಾಗಿ ಪೊಡ್ಲುಕಾಯಿ ಅಂತಲೂ ಕೂಡ ಹೇಳ್ತಾರೆ ಇದನ್ನು. ನಿಮ್ಮೂರಲ್ಲಿ ಏನಂತ ಹೆಸರು ಇಂದ ಕರಿತೀರಾ ಅಂತ ಕಮೆಂಟ್ ಮಾಡಿ. ಇದನ್ನು ನಾವು ನಮ್ಮ ಮನೇಲೂ ಕೂಡ ಬೆಳೀತಿದ್ರು, ನಮ್ಮ ಅಪ್ಪ ಇರಬೇಕಾದ್ರೆ ಬೆಳೀತಿದ್ರು ಮತ್ತು ಅವರೇ ಕೂಡ ಮಾರ್ಕೊಂಡು ಬರ್ತಿದ್ರು. ಆದರೆ ಇಷ್ಟಿಷ್ಟು ಚಿಕ್ಕದಿರ್ತಿರ್ಲಿಲ್ಲ, ಅದು ತುಂಬ ಉದ್ದಕ್ಕೆ ಮತ್ತು ನೀನು ಸ್ವಲ್ಪ ಸಣ್ಣಕ್ಕಿರ್ತಿತ್ತು ಅಡ್ಲಕಾಯಿ ಅಂತ. ಬಟ್ ಅದು ನಿನ್ನ ಗ್ರೀನ್ ಕಲರ್ ಬರೋದು, ಇದೊಂದು ಸ್ವಲ್ಪ ವೈಟಲ್ಲಿ ಬರುತ್ತೆ. ನಮ್ಮೂರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಅಡ್ಲಕಾಯಿ ಅಂತಲೇ ಹೇಳ್ತಾರೆ. ಸಾಮಾನ್ಯವಾಗಿ ಈಗ ನಾವು ತರಕಾರಿ ತಗೊಳಕ್ಕೆ ಹೋದಾಗ ಇದನ್ನು ತೊಗೋಬೇಕು ಅಂದರೆ ನಾವು ಪಡ್ಲುಕಾಯಿ ಅಂತ ಹೇಳಿ ತೊಗೊತೀವಿ. ಕಮೆಂಟ್ ಮಾಡಿ ನೋಡೋಣ ಯಾವ್ಯಾವ ಊರಲ್ಲಿ ಹಡ್ಲಕಾಯಿ ಅಂತಲೇ ಕರಿತೀರಾ ಅಂತೇಳಿ. ನಾವು ಇದನ್ನು ಸಿಪ್ಪೆನ ಈ ಥರ ತೆಗೆದ್ಬಿಟ್ಟೇ ಅಡುಗೆ ಮಾಡ್ತೀವಿ. ಇದನ್ನ ಏನಕ್ಕೆ ತೆಗಿತಾರೆ ಅಂತಲೂ ಗೊತ್ತಿಲ್ಲ, ಬಟ್ ಹೀರೆಕಾಯಿಲೂ ಕೂಡ ಮೇಲ್ಗಡೆ ಸ್ವಲ್ಪ ಇರುತ್ತಲ್ಲ, ಅದನ್ನು ಕೂಡ ತೆಗಿತೀವಿ. ಇದನ್ನು ಮಾತ್ರ ಹಿಂಗೆ ಪೂರ್ತಿ ತೆಗೆಯೋದು ಅಭ್ಯಾಸ ಅಂತಲೇ ಹೇಳ್ಬೋದು. ನಾವು ಅವಾಗ ಮುದ್ದೆ ಕಟ್ಟೋದಿಕ್ಕೆ ಅಂತ ಒಂದು ಕೆರ್ಚಿಪ್ ಅಂತನ ಏನೋ ಹೇಳ್ತಿದ್ರು. ಇವಾಗೆಲ್ಲ ಸೌಟಲ್ಲಿ ಅನ್ನದ ಕೈಯಲ್ಲೇ ಮುದ್ದೆ ಕಟ್ಬಿಡ್ತೀವಿ. ಆವಾಗ ಆ ಥರದ್ದಿತ್ತು. ಅದರಲ್ಲಿ ನಾವು ನಮ್ಮ ಮನೇಲಿ ಕ್ಲೀನ್ ಮಾಡಿಕೊಡು ಅಂತೇಳಿ ಕೊಡ್ತಿದ್ದು ಗ್ಯಾಪ್ನ ನನಗೆ. ಹಾಗಾಗಿ ಇದನ್ನು ನಾವು ಅಡ್ಲಕಾಯಿ ಅಂತಲೇ ಕರಿತೀವಿ. ಒಂದು ಸಲ ಕಮೆಂಟ್ ಮಾಡಿ ಏನಂತೀರಾ ಇದನ್ನ ಅಂತ. ಹಾಗೆ ಇದನ್ನ ಪಲ್ಯ ಮಾಡ್ತಿರೋದ್ರಿಂದ ನಾನು ಒಳಗಡೆ ಇರುವಂಥದ್ದು ಬೀಜ ಏನಿರುತ್ತೆ ಅದನ್ನು ಹಾಕೋದಿಲ್ಲ. ಸಾಂಬಾರು ಮಾಡಿದ್ರೆ ಬೇಕಾದರೆ ಹಾಕೋಬೋದು, ಇಷ್ಟ ಆಗೋರು. ನಮ್ಮ ಮನೇಲಿ ಅಷ್ಟು ಇಷ್ಟಪಡೋದಿಲ್ಲ, ಇನ್ ಕೇಸ್ ಇದನ್ನೇ ಇಷ್ಟಪಡೋದಿಲ್ಲ ಅವರು. ಹಾಗಾಗಿ ನಾನು ಸ್ವಲ್ಪ ಮಸಾಲೆ ಎಲ್ಲ ಡಿಫ್ರೆಂಟಾಗಿ ಹಾಕಿ ಒಂದು ಸ್ವಲ್ಪ ನೀಟಾಗಿ ಚೆನ್ನಾಗಿ ಮಾಡಿದ್ರೆ ತಿಂತಾರೆ. ಸಾಂಬಾರಲ್ಲಂತೂ ಅವರು ಒಂದಿನನೂ ತಿನ್ನೋದಿಲ್ಲ ಈ ಪಡ್ಲುಕಾಯಿನ. ಹಾಗಾಗಿ ಇಲ್ಲಿ ನಾನು ಒಳಗಡೆ ಇರುವಂಥದ್ದನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಅದನ್ನು ಸಣ್ಣದಾಗೆ ಕಟ್ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಈಗ ಇದಕ್ಕೆ ಒಂದು ಮಸಾಲೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, 1 ಟೇಬಲ್ ಸ್ಪೂನು ಅಂದರೆ ದೊಡ್ಡ ಟೇಬಲ್ ಸ್ಪೂನಲ್ಲಿ ಧನಿಯಾ ಮತ್ತು ಒಂದು ಸ್ವಲ್ಪ ಜೀರಿಗೆ, ಒಂದೇ ಒಂದು ಸ್ವಲ್ಪ ಮೆಂತ್ಯ, ಒಂದು ಸ್ವಲ್ಪ ಚಕ್ಕೆನ ಹಾಕಿ ಇದನ್ನು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಎಣ್ಣೆಲಿ ಫ್ರೈ ಆದಮೇಲೆ ನಾನು 2 ದಪ್ಪ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ.
ಆ ಈರುಳ್ಳಿ ನಿಮಗೆ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಅಲ್ಲಿ ತನಕ ಸ್ವಲ್ಪ ಕಲರ್ ಬರೋ ತನಕ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ. ಅದ್ರ ಜೊತೆಗೆ ನಾನಿಲ್ಲಿ 2 ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದ್ಸಲ ಈ ಥರ ಟ್ರೈ ಮಾಡಿ, ಚಪಾತಿ, ಪೂರಿ, ದೋಸೆ ಇಷ್ಟಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈಗ ಇಲ್ಲಿ ತೆಂಗಿನಕಾಯಿನೂ ಕೂಡ ಹಾಕ್ಕೊತಾ ಇದ್ದೀನಿ. ತುಂಬ ಮಸಾಲೆನೂ ಬೇಡ, ಯಾಕಂದರೆ ಕಾಯಿ ಸ್ವಲ್ಪ ಜಾಸ್ತಿನೇ ಇದೆ, ಹಾಗಾಗಿ ತುಂಬ ಮಸಾಲೆ ಆದರೆ ಪಲ್ಯ ಜಾಸ್ತಿ ಆಗಿಬಿಡುತ್ತೆ ಅಂತೇಳಿ ಸ್ವಲ್ಪ ಲೈಟಾಗಿ ಮಸಾಲೆ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ 2 ಟೈಮ್ಗೂ ಆಗುತ್ತೆ ಅಂತೇಳಿ. ಈಗ ಹುರಿಬೇಕಾದ್ರೇ ನಾವು ಕಾಯಿ ಎಲ್ಲ ಹಾಕಿರ್ತೀವಲ್ಲ, ಅದೊಂದು ಫ್ಲೇವರ್ ಬರ್ತಿರುತ್ತೆ. ಅಲ್ಲಿ ತನಕ ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕು ನಾವು. ಹುರಿದಾದ್ಮೇಲೆ ಇದು ತಣ್ಣಗಾಗುವಷ್ಟರಲ್ಲಿ ನಾನು ಈ ಕಾಳನ್ನು ಕಟ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಒಗ್ಗರಣೆ ಹಾಕ್ಕೊತೀನಿ. ನಾನು ಕಟ್ ಮಾಡಬೇಕಾದ್ರೇ ಕಡಲೆಬೇಳೆ ಒಂದು ಇಡೀ ಕಡಲೆಬೇಳೆ ಆಗುವಷ್ಟನ್ನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಇವಾಗ ಇದಕ್ಕೆ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಒಂದು ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಈಗ ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಪಡ್ಲುಕಾಯಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಅದ್ರ ಜೊತೆಗೆ ನಾವು ಕಡಲೆಬೇಳೆನ ಏನು ನೆನೆಸಿಟ್ಕೊಂಡಿದ್ವೋ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇವಾಗ ಇದೆರಡನ್ನೂ ಅಷ್ಟೇ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದ್ರ ಜೊತೆಗೆ ನಾನು ಸಣ್ಣದಾಗಿ ಕಟ್ ಮಾಡಿರುವಂತಹ ಒಂದು ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಇವಾಗ ಫ್ರೈ ಆಗುವಷ್ಟರಲ್ಲಿ ನಾನು ಮಸಾಲೆನ ಏನು ಫ್ರೈ ಮಾಡಿಟ್ಟಿದ್ದೆ ಅದು ಹಾರಿದೆ. ಇವಾಗ ಅದನ್ನು ರುಬ್ಕೊಬಿಡ್ತೀನಿ. ಇದ್ರ ಜೊತೆಗೆ ನಾನು ನಮ್ಮ ಮನೇಲಿ ಏನು ಸಾಂಬಾರು ಪುಡಿ ಇದೆ, ಅಂದರೆ ಬೇಳೆ ಸಾಂಬಾರು ಪುಡಿ ಇದೆ, ಅದನ್ನು ಸ್ವಲ್ಪ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿದ್ರೆ ಸಾಕು, ಅಂದರೆ ಒಂದು ಸ್ವಲ್ಪ ದೊಡ್ಡ ಟೇಬಲ್ ಸ್ಪೂನಲ್ಲಿ ಹಾಕಿದ್ರೆ ಸಾಕು. ಇವಾಗ ಅದನ್ನು ಕೂಡ ರುಬ್ಕೊಂಡು ಇದು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಮಸಾಲೆನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಹುರ್ದು ಮಸಾಲೆನ ರುಬ್ಬಿರೋದ್ರಿಂದ ಅಷ್ಟು ಹಸಿ ವಾಸನೆ ಏನಿರೋದಿಲ್ಲ. ಸ್ವಲ್ಪ ಎಣ್ಣೆಲೆ ಹಂಗೇನೆ ಸ್ವಲ್ಪ ಫ್ರೈ ಮಾಡಿಕೊಂಡು ನಿಮಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ಕೂಟ್ ಥರನೇ ಇರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಒಂದು ವಿಸಲ್ನ ಕೂಗಿಸ್ಕೊತೀನಿ. ನೀವು ಕೂಗ್ಸೋದು ಬೇಡ, ಸ್ವಲ್ಪ ಟೈಮ್ ಇದೆ ಹಾಗೆ ಮಾಡ್ತೀನಿ ಅಂದರೂ ಕೂಡ ಮಾಡಿದ್ರು ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಕೂಗನ್ನ ಕೂಗಿಸ್ಕೊಂಡ್ಬಿಡ್ತೀನಿ. ಅದು ಕೂಗುವಷ್ಟರಲ್ಲಿ ನಾನಿಲ್ಲಿ ಚಪಾತಿನೂ ಕೂಡ ಲಟ್ಟಿಸ್ಕೊತೀನಿ. ಟೈಮ್ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಲಟ್ಟಿಸ್ಕೊಂಡ್ಬಿಡ್ತೀನಿ. ಇವಾಗ ಅದು ಕೂಗುವಷ್ಟರಲ್ಲಿ ನಮ್ಮ 3 ಜನಕ್ಕೂ ಕೂಡ ಚಪಾತಿ ರೆಡಿ ಆಗಿಬಿಡುತ್ತೆ ಅಂತೇಳಿ. ಹಾಗೆ ತುಂಬ ಜನ ತುಂಬ ಕ್ವಶನ್ನ ಕೇಳ್ತಾ ಇದ್ರು, 1000 ಸಬ್ಸ್ಕ್ರೈಬರ್ ಆಗಿದ್ದಾರೆ, ನಿಮಗೆ ಅಮೌಂಟ್ ಎಷ್ಟು ಬಂತು ಹಾಗೆ ಹೀಗೆ ಅಂತೆಲ್ಲ. 1000 ಸಬ್ಸ್ಕ್ರೈಬರ್ ಆಗಿದ ತಕ್ಷಣ ಅಮೌಂಟು ಬರಲ್ಲ. ಯೂಟ್ಯೂಬಲ್ಲಿ ಸ್ವಲ್ಪ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳು ತುಂಬಾ ಇದೆ ಅಂತಲೇ ಹೇಳ್ಬೋದು. 1000 subscriber 4000 hours watching time complete ಆದಮೇಲೆ ನಮಗೆ ಮಾನಿಟೈಸೇಷನ್ ಆನ್ ಆಗುತ್ತೆ. ಈಗ ನನಗೆ ಮಾನಿಟೈಸೇಷನ್ ಆನ್ ಆಗಿದೆ. ಇನ್ನು ಮುಂದೆ ನನಗೆ ಯಾವ ಥರ ವ್ಯೂಸು ಹೋಗುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿ ನನಗೆ ಅಮೌಂಟ್ ಬರುತ್ತೆ. ಅದು USA America currency ಆಗಿರೋದ್ರಿಂದ ಅದು ಡಾಲರ್ಸಲ್ಲಿ ಬರುತ್ತೆ, ಆಮೇಲೆ ನಮಗೆ ಇಂಡಿಯನ್ ಕರೆನ್ಸಿಗೆ ಕನ್ವರ್ಟ್ ಆಗುತ್ತೆ. ಈಗ ನನಗೆ ಸದ್ಯಕ್ಕೆ ಯಾವುದೇ ರೀತಿ ದುಡ್ಡು ಬಂದಿಲ್ಲ ಯೂಟ್ಯೂಬಿಂದ. ಇವಾಗ ಸ್ಟಾರ್ಟ್ ಆಗಿದೆ, ಮಾನಿಟೈಸೇಷನ್ ಸ್ಟಾರ್ಟ್ ಆಗಿದೆ ನಂದು. ರೀಸೆಂಟಾಗಿ ಈಗ ಮೊನ್ನೆ 1000 ಸಬ್ಸ್ಕ್ರೈಬರ್ ಕೂಡ ಕಂಪ್ಲೀಟ್ ಆಗಿದ್ದಾರೆ. ಬಟ್ ನನಗೆ ವಾಚಿಂಗ್ ಟೈಮು ತುಂಬ ದಿನದ ಹಿಂದೆಯೇ ಕಂಪ್ಲೀಟ್ ಆಗಿತ್ತು. ಸ್ವಲ್ಪ ಸಬ್ಸ್ಕ್ರೈಬರು ನನಗೆ ಲೇಟಾಗೇ ಆದರು ಅಂತಲೇ ಹೇಳ್ಬೋದು. ಇನ್ಮೇಲೆ ನನಗೆ ಈಗ ಯಾವ ವೀಡಿಯೋಸ್ನ ಹಾಕ್ತೀನಿ ಅದು ಯಾವ ಥರ ವ್ಯೂಸ್ನ ತಗೊಳುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತಲೇ ಹೇಳ್ಬೋದು. ನನಗೆ ಇನ್ನೂ ಯೂಟ್ಯೂಬಿಂದ ಅಮೌಂಟ್ ಬಂದಿಲ್ಲ. ತುಂಬ ಜನದ ಕ್ವಶನ್ ಆಗಿತ್ತು, 1000 ಸಬ್ಸ್ಕ್ರೈಬರ್ ಆದ ತಕ್ಷಣ ಯೂಟ್ಯೂಬಿಂದ ದುಡ್ಡು ಬರುತ್ತಾ ದುಡ್ಡು ಬರುತ್ತಾ ಅಂತ. ಇಲ್ಲ, ಯೂಟ್ಯೂಬಿಂದ ನನಗೆ ಇನ್ನೂ ದುಡ್ಡು ಬಂದಿಲ್ಲ. ನೋಡೋಣ, ಈಗ ಮಾನಿಟೈಸೇಷನ್ ಆನ್ ಆಗಿದೆ. ಅದು ಬಂದು ಅಂದರೆ $100 ಆದಮೇಲೆ ನಮಗೆ ಅದು ನಮಗೆ ಕೈಗೆ ಸಿಗುವಂಥದ್ದು. ಇವಾಗ ನನಗೆ 30 ಪಾಯಿಂಟ್ ಏನೋ ಬಂದಿದೆ ಅಷ್ಟೇ ಅಂತಲೇ ಹೇಳ್ಬೋದು. ನೆಕ್ಸ್ಟು ನನಗೆ ಯೂಟ್ಯೂಬಿಂದ ದುಡ್ಡು ಬಂದರೆ ಖಂಡಿತವಾಗೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಹಾಗೆ 1000 ಸಬ್ಸ್ಕ್ರೈಬರ್ ಆಗಿರೋದಕ್ಕೆ ತುಂಬ ಜನ ತುಂಬ ಸಪೋರ್ಟ್ ಮಾಡಿದ್ದೀರಾ, ಅವ್ರಿಗೆಲ್ಲರಿಗೂ ನಾನು ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋಸ್ನ ಹಾಕಿದ್ರೂ ಅದು ಬೇಗ ನೋಟಿಫಿಕೇಷನ್ ನಿಮಗೂ ಕೂಡ ಬರುತ್ತೆ ಅಂತಲೂ ಹೇಳ್ಬೋದು. ಹಾಗೆ ತುಂಬ ಜನ ಯೂಟ್ಯೂಬ್ ಮಾಡೋದಕ್ಕೂ ಕೂಡ ಇಂಟ್ರೆಸ್ಟ್ ಇದೆ ಅಂತಲೂ ಕೂಡ ಹೇಳ್ತಾ ಇದ್ದೀರಾ. ಮಾಡ್ಬೋದು, ಬಟ್ ನಾನು ಸ್ಟಾರ್ಟ್ ಮಾಡಿ ಈಗ ನನಗೆ 11 ತಿಂಗಳಾದಮೇಲೆ ನನಗೆ ಮಾನಿಟೈಸೇಷನ್ ಆನ್ ಆಗಿದೆ. ಸ್ವಲ್ಪ ಪೇಷನ್ಸ್ ಇದ್ದರೆ ಈ ಫೀಲ್ಡಲ್ಲಿ ಇರ್ಬೋದು. ಮತ್ತು ಕಾಲೆಳೆಯೋರು ಅಷ್ಟೇ ತುಂಬ ಜನ ಇರ್ತಾರೆ. ಹಾಗೆ ಬರ್ತಿದೆ, ಹೀಗೆ ಬರ್ತಿದೆ, ಚೆನ್ನಾಗಿಲ್ಲ, ವಾಯ್ಸ್ ಚೆನ್ನಾಗಿಲ್ಲ, ಹಾಗೆ ಹೀಗೆ ಅಂತಲೂ ಕೂಡ ತುಂಬ ಜನ ಹೇಳ್ತಾರೆ. ಎಲ್ಲದಕ್ಕೂ ಮೆಂಟಲಿ ಪ್ರಿಪೇರ್ ಆಗಿ ಈ ಫೀಲ್ಡ್ಗೆ ಬಂದರೆ ಬರ್ಬೋದು. ಬಟ್ ಬಂದ ತಕ್ಷಣವೇ ದುಡ್ಡು ಬರುತ್ತೆ. ಈಗ ನಾವು ಯಾವುದೋ ಒಂದು ಕಂಪ್ನಿಗೆ ಹೋಗಿ ಕೆಲ್ಸಕ್ಕೆ ಸೇರ್ಕೊತೀವಿ, ಒಂದು ತಿಂಗಳಾದಮೇಲೆ ನಮ್ಗೆ ಸ್ಯಾಲ್ರಿ ಬರುತ್ತೆ, ಆ ಥರ ಅಂತೂ ಇಲ್ಲವೇ ಇಲ್ಲ ಇಲ್ಲಿ. ಅದು ಯಾವಾಗ ನಮ್ಮ ಲಕ್ಕು ಕೂಡ ಇರಬೇಕು ಅಂತಲೇ ಹೇಳ್ಬೋದು. ಅದು ವಿಡಿಯೋ ರೀಚ್ ಆಗೋದಿರ್ಬೋದು, ಸಬ್ಸ್ಕ್ರೈಬರ್ ಆಗಿರ್ಬೋದು, ಆ ಥರ ಇರುತ್ತೆ. ಬಟ್ ನಮಗೆ ಬಂದ ತಕ್ಷಣವೇ ದುಡ್ಡು ಬರುತ್ತೆ ಅನ್ನೋದು ಸುಳ್ಳು ಅಂತಲೇ ಹೇಳ್ಬೋದು. ಹಾಗೆ ಒಬ್ಬರು ಕಮೆಂಟ್ ಮಾಡಿದರು ನನಗೆ, ನೀವು ಕನ್ನಡನ ಸ್ಪಷ್ಟವಾಗಿ ಮಾತಾಡಿ, kannada ಸರಿಯಾಗಿ ಮಾತಾಡ್ತಾ ಇಲ್ಲ ಅಂತ. ನಾನು ಅಂದ್ಕೊಂಡಿದ್ದೆ ಇಷ್ಟಿನ ತನಕ ನನಗೆ kannada ಬಿಟ್ಟು ಬೇರೆ ಯಾವ ಭಾಷೆನೂ ಬರಲ್ಲ ಅಂತ. ಬರೋದು ಇಲ್ಲ ಅಂತ ನಾನು ನನಗೆ ಅಂದ್ಕೊಂಡಿದ್ದೀನಿ. ನನಗೆ kannada ಬಿಟ್ಟು ಬೇರೆ ಯಾವುದೂ ಬರಲ್ಲ. ಮಾತಾಡೋವಂಥ ಬಿರ್ಸಲ್ಲಿ ಏನಾದರೂ ಒಂದು ತಪ್ಪಂದಿರ್ಬೋದೋ ಏನೋ ಗೊತ್ತಿಲ್ಲ ಅಷ್ಟೇ. ತಪ್ಪಿದರೆ ಹೇಳಿ, ಪರವಾಗಿಲ್ಲ, ತಿದ್ಕೊತೀನಿ ಅಂತಲೇ ಹೇಳ್ತೀನಿ. ನನ್ನ ಮನೆ ವಿಡಿಯೋದಲ್ಲಿ ಒಬ್ಬರು ಆ ಥರ ಮೆಸೇಜ್ ಮಾಡಿದರು, ನಿಮ್ಮದು kannada ಸ್ಪಷ್ಟವಾಗಿಲ್ಲ, kannada ಫಸ್ಟು ಸ್ಪಷ್ಟವಾಗಿ ಮಾತಾಡಿ ಅಂತ ಮೆಸೇಜ್ ಮಾಡಿದರು. ನನಗೆ ಆ ಮೆಸೇಜ್ನ ನೋಡಿ ನಗು ಬಂತು, ಓ ನನಗೆ ಬೇರೆ ಭಾಷೆನೂ ಬರುತ್ತೇನೋ kannada ಬಿಟ್ಟು ಅಂತ. ಇಲ್ಲ, ನನಗೆ kannada ಬಿಟ್ಟು ಬೇರೆ ಯಾವ ಭಾಷೆನೂ ಬರಲ್ಲ. ಇನ್ ಕೇಸ್ ನನಗೆ ಓದೋದಕ್ಕೆ ಬರೆಯೋದಕ್ಕೂ ಕೂಡ kannada ಬಿಟ್ಟು ಯಾವುದು ಬರಲ್ಲ.
ನನಗೆ ಇಂಗ್ಲೀಷಲ್ಲಿ ಮೆಸೇಜ್ ಮಾಡಿದ್ರೆ ನನಗೆ ಗೂಗಲ್ ಟ್ರಾನ್ಸ್ಲೇಷನಲ್ಲಿ ನಾನು ನೋಡ್ಕೊತೀನಿ ಅವ್ರು ಏನು ಮೆಸೇಜ್ ಮಾಡಿದ್ದಾರೆ ಅಂತ. ನನಗೆ ಏನು ಬರಲ್ಲ ಅದನ್ನ ನಾನು ಡೈರೆಕ್ಟಾಗೆ ಹೇಳ್ತಿದ್ದೀನಿ, ಬರುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ನನಗೆ ಯೂಟ್ಯೂಬಲ್ಲಿ ಏನಾದರೂ ಮೆಸೇಜ್ ಮಾಡಿದಾಗ ಅದನ್ನು ನಾನು ನಮ್ಮ ಮನೆಯವ್ರ ಹತ್ರ ಕೇಳಿ ತಿಳ್ಕೊತೀನಿ, ಇಲ್ಲ ಗೂಗಲ್ ಟ್ರಾನ್ಸ್ಲೇಷನಲ್ಲಿ ಮಾಡಿ ತಿಳ್ಕೊತೀನಿ. ಅದರಲ್ಲಿ ಏನು ತಪ್ಪಿಲ್ಲ ಅಂತ ಅನ್ಕೊತಿದ್ದೀನಿ. ಬರೋ ಅಂಥದ್ದನ್ನ ಬರುತ್ತೆ ಅಂತ ಹೇಳ್ಬೋದು, ಬರಲ್ಲ ಅನ್ನೋದನ್ನ ಬರಲ್ಲ ಅಂತಲೇ ಹೇಳ್ಬೋದು. ಅದರಲ್ಲೇನು ಮುಜುಗರ ಪಡುವಂಥ ವಿಷಯ ಅಲ್ಲ ಅನ್ಕೊತೀನಿ. ಹಾಗೆ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ನಂದು ಚಪಾತಿ ಕೂಡ ಮುಗೀತಾ ಬಂತು. ಇವಾಗ ನಾವು ಮೂರು ಜನ ಕೂಡ ಇವಾಗ ಮಧ್ಯಾಹ್ನದ ಊಟಕ್ಕೆ ಅಂತೇಳಿ ಚಪಾತಿ ಮಾಡ್ಕೊಂಡಿರೋದು ತಿನ್ಕೊತೀವಿ. ಈಗ ರಾತ್ರಿಗೂ ಕೂಡ ಇದೇ ಆಗುತ್ತೆ. ಹಾಗೆ ಹಾಸ್ಪಿಟಲ್ಗೂ ಕೂಡ ಹೋಗಬೇಕು, ನೋಡೋಣ ಅವನಿಗೆ ಏನು ಬೇಕು ಅಂದರೆ. ಅವನಿಗೆ ನಿನ್ನು ನನ್ನ ಮೈದನಿಗೆ ಸ್ವಲ್ಪ ನಿನ್ನುವೇ ಹೆವಿ ಫುಡ್ಡು ಕೊಡ್ತಾಯಿಲ್ಲ, ಲೈಟಾಗೆ ಈ ಗಂಜಿ ಅಥವಾ ಉಪ್ಪಿಟ್ಟು, ಈ ಮೊಸರನ್ನ ಈ ಥರದ್ದು ಕೊಡ್ತಾಯಿದ್ದೀವಿ. ಹಾಗಾಗಿ ಸಾಯಂಕಾಲಕ್ಕೆ ಉಪ್ಪಿಟ್ಟು ಮಾಡ್ಕೊಂಡು ಹೋಗೋಣ ಅಂತೇಳಿ ಅಂದ್ಕೊಂಡಿದ್ದೀನಿ, ನೋಡೋಣ ಹೆಂಗಾಗುತ್ತೆ ಅಂತೇಳಿ. ಹಾಗೆ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಪಲ್ಯ ಕೂಡ ಆಗಿದೆ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಂದು ಸಲ ಟ್ರೈ ಮಾಡಿ, ಅದರಲ್ಲೂ ದೋಸೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಅನಿಸ್ತು ನನಗೆ. ಚಪಾತಿ ಮಾಡಿರೋದ್ರಿಂದ ಶ್ರಾವಣಿನೂ ಕೂಡ ತುಂಬಾ ಇಷ್ಟಪಟ್ಲು. ಬಟ್ ಅವಳಿಗೆ ಏನು ಕಾಯಿ ಅನ್ನೋದು ಇದು ಗೊತ್ತಾಗಲಿಲ್ಲ ಅಷ್ಟೇ. ಅವಳು ಚೆನ್ನಾಗಿದೆ ಅಮ್ಮ ಅಂತೇಳಿ. ನನಗಿಲ್ಲಿ ಕಡಲೆಕಾಳನ್ನ ಸ್ವಲ್ಪ, ಕಡಲೆ ಬೇಳೆನ ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ, ಹಾಗಾಗಿ ತುಂಬ ಚೆನ್ನಾಗಾಗಿತ್ತು. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ಇವಾಗ ನೈಟಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಪುನಃ. ನಮ್ಮ ಮನೇಲಿ ಸ್ವಲ್ಪ ದ್ರಾಕ್ಷಿ ಹಣ್ಣಿತ್ತು. ನಮ್ಮ ಮನೇಲಿ ಯಾರೂ ಅಷ್ಟು ದ್ರಾಕ್ಷಿ ಹಣ್ಣು ತಿನ್ನೋದಿಲ್ಲ, ಇಟ್ಟರೆ ಹಾಗೆ ವೇಸ್ಟ್ ಆಗುತ್ತಲ್ಲ, ಒಂದು ಸ್ವಲ್ಪ ಜ್ಯೂಸ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಸ್ವಲ್ಪ ಉಪ್ಪು ಮತ್ತು ಬಿಸಿನೀರು, ಅಂದರೆ ಉಗುರು ಬೆಚ್ಚಗಿರುವಂಥ ಬಿಸಿನೀರನ್ನ ಹಾಕಿ ಅದನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಯಾರು ಕೂಡ ಈ ಹಣ್ಣನ್ನ ಹಾಗೆ ತಿನ್ನಬೇಡಿ, ಇದ್ರಕ್ಕೆ ತುಂಬಾ ಔಷಧಿ ಹೊಡೆದಿರುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪು ಮತ್ತು ಬಿಸಿನೀರನ್ನ ಹಾಕಿ ಆಮೇಲೆ ತೊಳೆದ್ಬಿಟ್ಟು ಮಕ್ಳಿಗೆ ಕೊಡೋದಾಗಿರ್ಬೋದು, ನೀವು ಜ್ಯೂಸು ಏನಾದರೂ ಕೂಡ ಮಾಡ್ಕೊಳ್ಳಿ. ಅದು ಸ್ವಲ್ಪ ಬಿಸಿನೀರಲ್ಲಿ ನೆನೆಯುವಷ್ಟರಲ್ಲಿ ನಾನಿಲ್ಲಿ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಶ್ರಾವಣಿಗೆ ಅವರ ಚಿಕ್ಕಪ್ಪಂಗೆ ಇಬ್ರಿಗೇ ಉಪ್ಪಿಟ್ಟು ಮಾಡ್ತಾ ಇರೋದು ಇವಾಗ. ಅವಳು ಕೂಡ ತಿಂತೀನಿ ಅಂತ ಹೇಳಿದ್ಲಲ್ಲ, ಹಾಗಾಗಿ ನಾನಿಲ್ಲಿ ಜ್ಯೂಸ್ ಜಾರ್ಗೆ ಹಣ್ಣು ಹಾಕೊತಾ ಇದ್ದೀನಿ. ಇದ್ರಲ್ಲಿ ಮಾಡೋದ್ರಿಂದ ಸೋಸುವಂಥದ್ದು ಏನಿಲ್ಲ, ಅಲ್ಲೇ ಫಿಲ್ಟ್ರಾಗಿ ಬರುತ್ತೆ ಅನ್ನೋದಷ್ಟೇ. ತುಂಬ ಚೆನ್ನಾಗಿದೆ ಜ್ಯೂಸ್ ಜಾರು ಅಷ್ಟೇ, ಇಷ್ಟ ಆಯಿತು ನನಗೆ ಇದು. ಇದ್ರ ಜೊತೆಗೆ ನನಗೆ ಚಪಾತಿ ಕಲಸೋದು ಕೂಡ ಬಂದಿತ್ತು. ಹಾಗಾಗಿ ಇದನ್ನು ತುಂಬ ಸಲ ಹುಡುಕಿ ಹುಡುಕಿ ನಾನು ಜ್ಯೂಸ್ ಜಾರ್ ಹೀಗೆ ಬೇಕು ಫಿಲ್ಟ್ರ್ ಮಾಡುವಂಥದ್ದು ಅಂತೇಳಿ ನಾನು ತೊಗೊಂಡೆ. ಹಾಗೆ ಹುಳಿ ಇರೋದ್ರಿಂದ ಸ್ವಲ್ಪ ಸಕ್ಕರೆ ಹಾಕಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ಏನು ಸಿಪ್ಪೆ ಎಲ್ಲ ಇದೆ ಅದೆಲ್ಲ ಬಾಯಿಗೆ ಸಿಗೋದಿಲ್ಲ, ಅಲ್ಲೇ ಫಿಲ್ಟ್ರ್ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದು ಕುಡಿಬೇಕಾದ್ರೆ ಸ್ವಲ್ಪ ಹುಳಿ ಹುಳಿ ಅನಿಸುತ್ತೆ ಎಷ್ಟೇ ಸಕ್ಕರೆ ಹಾಕಿದ್ರು, ಆಮೇಲೆ ಆಮೇಲೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಶ್ರಾವಣಿಗೂ ಕೂಡ ಅಷ್ಟೇ ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ಬೋದು ಇದು ಜ್ಯೂಸು. ಫಸ್ಟು ಒಂದೆರಡು ಸ್ಪೂನ್ ಕುಡಿಯೋ ತನಕ ಅಮ್ಮ ಬೇಡ ಅಮ್ಮ ಬೇಡ ಅಂತಿದ್ಲು. ಆಮೇಲೆ ಒಂದು 4 ಸ್ಪೂನ್ ಕುಡಿ, ಆಮೇಲೆ ಬೇಡ ಅಂದರೆ ಬೇಡ ಅಂತ ಹೇಳು ಅಂತೇಳಿ ನಾನು ಕುಡಿಸ್ದೆ ಅವಳಿಗೆ. ಲಾಸ್ಟಿಗೆ ಅವಳೇ ಚೆನ್ನಾಗಿದೆ ಅಮ್ಮ ಅಂತ ಹೇಳಿದ್ಲು.
ಹಾಯ್ ಫ್ರೆಂಡ್ಸ್, ಈ ಜ್ಯೂಸ್ ತುಂಬ ಚೆನ್ನಾಗಿದೆ. ಗಟ್ಕಟ ಅಂತ ಇಷ್ಟು ಕೊಡ್ತೀನಿ, ಇನ್ನು ಇಷ್ಟಿದೆ, ಕುಡಿಬೇಕು.
ಇನ್ನು ಉಪ್ಪಿಟ್ಟೆಲ್ಲ ಮಾಡಿಕೊಂಡು ನಾವು ಆಸ್ಪತ್ರೆಗೆ ಹೋಗಿದ್ವಿ. ಶ್ರಾವಣಿನ ಏನು ಡೈಲಿ ಕರ್ಕೊಂಡು ಹೋಗಲ್ಲ, ಹಾಗಾಗಿ ಇವತ್ತು ವಾರ್ಡಿಗೆ ಶಿಫ್ಟ್ ಮಾಡಿದರು. ಹಾಗಾಗಿ ಅವಳನ್ನು ಕೂಡ ಕರ್ಕೊಂಡು ಹೋಗಿದ್ದೆ. ಹಾಗೆ ಅವಳೇ ಉಪ್ಪಿಟ್ಟು ತಿನ್ನಿಸ್ತಾ ಇದ್ಲು. ಹಾಗೆ ಅವರ ಚಿಕ್ಕಪ್ಪನ ರೇಗಿಸ್ತಾ ಇದ್ಲು, ಹೆಂಗಾಯಿತು ಏನು ಅಂತೇಳಿ. ಹಾಗೆ ಸ್ವಲ್ಪ ತಮಾಷೆ ಎಲ್ಲ ಮಾಡಿಕೊಂಡು ಇವಾಗ ಆರಾಮಾಗಿದ್ದಾನೆ. ಸ್ವಲ್ಪ ನಡೆಯೋದಕ್ಕೆ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಅವನಿಗೆ ಸ್ವಲ್ಪ ಆಪ್ರೇಷನ್ ಎಲ್ಲ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು ನಡೆಯೋದಕ್ಕೆ. ನೀನು ಇದ್ದಿದ್ದೆಲ್ಲ ಓಕೆ, ಚೆನ್ನಾಗಿದ್ದಾನೆ. ಇನ್ನು ಸ್ವಲ್ಪ ದಿನದಲ್ಲಿ ಡಿಸ್ಚಾರ್ಜ್ ಆಗ್ತಾನೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.